ಬಂದವರಲ್ಲಿ ವಿನಂತಿ, ದಯವಿಟ್ಟು ನಿಮ್ಮ ಆಸನದಲ್ಲಿ ಕುತ್ಕೊಳ್ರಿ.
ಆಯಾ ಸಂಘದ ಮುಖಂಡರಿಂದ ಸತ್ಕಾರ ಇರುತ್ತೆ. ಬಂಧುಗಳೇ, ಯಾವುದೇ ರಾಜ್ಯದಲ್ಲೂ ಕೂಡ ಕಂಡರಿಯದಂತಹ ಒಂದು ದೊಡ್ಡ ಹೆಜ್ಜೆ ಅಭಿವೃದ್ಧಿ ಅಂದ್ರೆ ಅದು ರಾಜ್ಯದಲ್ಲಿ ಇರುವಂತದ್ದು. ಕಹಳೆಯನ್ನ ಊದಿದಂತ ಯಜಮಾನರಿಗೆ ಒಂದು ಚಪ್ಪಾಳೆ ತಟ್ರಿ.
ಕಾರ್ಯಕ್ರಮ
ಕಹಳೆ ಮೊಳಗ್ತಾ ಇದೆ ಅಂದ್ರೆ ಅಲ್ಲಿ ಯಶಸ್ಸಿದೆ ಅಂತ ಅರ್ಥ. ಹಮಾಲಿ ಕಾರ್ಮಿಕ ಒಕ್ಕೂಟದಿಂದ ಸನ್ಮಾನ.
ಕಾರ್ಯಕ್ರಮದ ನಂತರ ಎಲ್ಲರಿಗೂ ಅಲ್ಪೋಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿದೆ.
ದಯವಿಟ್ಟು ಕಾರ್ಯಕ್ರಮ ಇನ್ನೂ ಐತಿ.
ವೇದಿಕೆಯ ಬಲಭಾಗದಲ್ಲಿ ಅಲ್ಪೋಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿದೆ. ದಯವಿಟ್ಟು ಎಲ್ಲ ಕಾರ್ಮಿಕ ಬಾಂಧವರು ಅದನ್ನು ಸ್ವೀಕರಿಸಬೇಕಂತ ವಿನಂತಿ.
ಇದು ನಿಮ್ಮ ಕಾರ್ಯಕ್ರಮ, ನೀವೇ ಎದ್ದೋದ್ರೆ ಹೇಗೆ? ಒಂದು ಎರಡು ನಿಮಿಷ ಆ ಒಂದು ಪೇಷನ್ಸ್ ಅಲ್ಲಿ ಎಷ್ಟೊತ್ತುವರೆಗೆ ಕೂತ್ಕೊಂಡಿದ್ರಲ್ಲ, ಎರಡು ನಿಮಿಷ ನೀವು ಕೂತ್ಕೊಳ್ಳಿ. ಕಾರ್ಯಕ್ರಮ ಇನ್ನೂ ಇದೆ, ಸನ್ಮಾನ ನಡೀತಾ ಇದೆ. ಸೊ ಕಾರ್ಯಕ್ರಮವನ್ನ ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ಜಾಗದಲ್ಲಿ ಕೂತ್ಕೊಳ್ಬೇಕು, ಎದ್ದೋಗ್ಬಾರ್ದು. ಇನ್ನು ಕಾರ್ಯಕ್ರಮ ಇದೆ, ಕೊನೆಯ ಅಂತ ಅಂದ್ರೆ ಇದೇ ಕೊನೆ ಅಲ್ಲ. ಕಾರ್ಯಕ್ರಮದ ಜೊತೆ ಊಟನೂ ಕೂಡ ಇದೆ, ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಒಂದೆರಡು ನಿಮಿಷ ಶಾಂತರಾಗಿ ನಿಮ್ಮ ನಿಮ್ಮ ಸೀಟ್ನಲ್ಲಿ ಕುತ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ದಯವಿಟ್ಟು ಮಾನ್ಯ ನಮ್ಮ ಪೊಲೀಸ್ ಸಿಬ್ಬಂದಿಗಳು, ಮಾನ್ಯ ಸಿ ಅವರು ಮತ್ತೆ ಮಾನ್ಯ ಎಂ ಎಲ್ ಎ ಸರ್ ಬರ್ತಿದ್ದಾರೆ, ದಯವಿಟ್ಟು ದಾರಿ ಮಾಡಿಕೊಡ್ಬೇಕು ಸರ್.